Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನೊಂದು ಮಿರರ್ ಸ್ಟಿಕ್ಕರ್ಸ್ನ ತರಿಸಿದ್ದೆ ಆನ್ಲೈನಲ್ಲಿ, ಸಿಂಕ್ ಮೇಲ್ಗಡೆ ಹಾಕೋಕ್ಕೆ ಅಂತ. ಇದೆ ಅದು. ನನಗೆ ದೊಡ್ಡ ಸೈಜ್ ಬೇಕಿತ್ತು, ಬಟ್ ನಾನು ಅಂದ್ಕೊಂಡಿರೋ ಪ್ರಕಾರ ನನಗೆ ದೊಡ್ಡ ಸೈಜಿಂದು ಮಿರರ್ ಸ್ಟಿಕ್ಕರ್ ಸಿಕ್ಕಿಲ್ಲ. ಚಿಕ್ಕದೇ ಇದೆ. ಬಟ್ ನೋಡೋಣ, ಇದು ವಾಲ್ ಮೇಲೆ ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡೋಣ.
ಗೈಸ್, ಇದು ಪ್ರೈಸ್ ಬಂದು ಅರೌಂಡ್ ನಾನು 250 ರುಪೀಸ್ಗೆ ತಗೊಂಡೆ. ಬೇರೆ ಬೇರೆ ಶಾಪಿಂಗ್ ಆ್ಯಪ್ಸಲ್ಲಿ ಬೇರೆ ಬೇರೆ ಪ್ರೈಸಲ್ಲಿದೆ, ನೋಡಿ. ನಿಮಗೆ ಬೇಕಿದ್ದರೆ ತರಿಸ್ಕೊಳ್ಳಿ. ಗೈಸ್, ಫಸ್ಟು ನಾವು ರ್ಯಾಂಡಮ್ ಆಗಿ ಜೋಡಿಸಿ ನೋಡ್ತಾ ಇದ್ದೀವಿ, ಯಾಕಂದರೆ ಒಂದು ಸಲ ವಾಲ್ಗೆ ಹಾಕಿಬಿಟ್ರೆ ಅದು ಮತ್ತೆ ತೆಗೆದು ಹಾಕೋದು ಎಲ್ಲ ಕಷ್ಟ. ಗಮ್ಮಿಂದಲ್ವಾ ಇದು, ಅದಕ್ಕೆ. ಸೊ ಅದಕ್ಕೆ ನಾವು ರ್ಯಾಂಡಮ್ ಆಗಿ ಜೋಡಿಸಿ ನೋಡ್ತಾ ಇದ್ದೀವಿ, ಯಾವ ರೀತಿ ಯಾವ ಥರ ಅಂಟಿಸ್ಬೋದು, ಯಾವ ಥರ ಡಿಸೈನಲ್ಲಿ ಅಂಟಿಸ್ಬೋದು ಅಂತ. ಆ್ಯಕ್ಚುಲಿ ನಾನು ಇದನ್ನು ಬೈ ಮಾಡಬೇಕಾದ್ರೆ ಒಂದು 100 ಟೈಮ್ಸ್ ಯೋಚನೆ ಮಾಡಿದ್ದೀನಿ, ಇದು ಚೆನ್ನಾಗಿ ಕಾಣುತ್ತೋ ಇಲ್ವೋ, ಕ್ವಾಲಿಟಿ ಇದೆಯೋ ಇಲ್ವೋ, ಮತ್ತು ಇದು ಬಾಳಿಕೆ ಬರುತ್ತೋ ಇಲ್ವೋ ಅಂತ. ಬಟ್ 250 ರುಪೀಸ್ ಅಲ್ವಾ, ಸೊ ಅದಕ್ಕೆ ತರಿಸಿ ನೋಡೋಣ ಅಂತ ತರಿಸ್ದೆ. ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಮುರಿದೋಗೋ ಥರ ಇಲ್ಲ, ಗಟ್ಟಿ ಇದೆ ಗೈಸ್.
ಗೈಸ್, ಸಿಂಕ್ ಮೇಲೆ ಹಾಕೋಣ ಅಂತ ಅಂದ್ಕೊಂಡ್ವಿ, ಬಟ್ ಪ್ಲ್ಯಾನ್ ಚೇಂಜ್ ಆಯಿತು. ಟಿವಿ ಪಕ್ಕ ನೀಟಾಗಿ ಜೋಡಿಸಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟಿವಿ ಪಕ್ಕ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ, ಹೇಗೆ ಕಾಣುತ್ತೆ ಅಂತ ನೋಡೋಣ.
ಗೈಸ್, ಫಸ್ಟ್ ಮಿರರ್ ಇವಾಗ ಸ್ಟಿಕ್ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ, ತಕ್ಷಣವೇ ಸ್ಟಿಕ್ ಆಯಿತು ಇದು. ಚೆನ್ನಾಗಿ ಗಟ್ಟಿಯಾಗಿ ಕೂತಿದೆ ಗೈಸ್. ಇದು ಹಚ್ಚೋದ್ರಿಂದ ಪೇಂಟ್ ಏನಾದರೂ ಹಾಳಾಗುತ್ತಾ ಅಂತ ಮತ್ತೆ ತೆಗೆದು ಮತ್ತೆ ಸ್ಟಿಕ್ ಮಾಡಿದ್ವಿ. ಇಲ್ಲ, ಪೇಂಟ್ ಏನು ಹಾಳಾಗಲ್ಲ. ಚೆನ್ನಾಗಿದೆ, ಬಟ್ ಏನು ಪ್ರಾಬ್ಲಮ್ ಏನಿಲ್ಲ, ಹಾಕ್ಬೋದು. ಅರೌಂಡ್ 28 ಮಿರರ್ಸ್ ಇದೆ ಗೈಸ್. ತುಂಬ ದೊಡ್ಡದಾಗೆ ಕಾಣುತ್ತೆ ಇದು. ಆ ಪ್ರೈಸ್ಗೆ 28 ಮಿರರ್ಸ್ ಕೊಟ್ಟಿರೋದು ಗ್ರೇಟ್ ಅಂತ ಅನಿಸುತ್ತೆ. ಬಟ್ ಒಂದು ಡಿಸಪಾಯಿಂಟ್ ನನಗೆ ಏನಾಯಿತು ಅಂದರೆ, ಮಿರರ್ ಒಂದೊಂದು ಮಿರರ್ ಇದೆಯಲ್ಲ, ಅದು ದೊಡ್ಡ ದೊಡ್ಡದಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚಿಕ್ಕದಿದೆ. ಅದೊಂದು ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ನಾವು ಒಂದು ಸೆಟ್ನ ತರ್ಸೋಣ ಅಂತ ಇದ್ದೀನಿ ಗೈಸ್, ಸಿಂಕ್ ಮೇಲೆ ಹಾಕೋಕ್ಕೆ. ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿ ನಾನು ನೋಡ್ತೀನಿ, ಸಿಕ್ಕರೆ ತರಿಸ್ತೀನಿ. ಎಲ್ಲ ಮಿರರ್ ಸ್ಟಿಕ್ ಮಾಡಿದ್ದಾಯಿತು. ಈಗ ಒಂದೊಂದೇ ಒಂದೊಂದೇ ಮೇಲ್ಗಡೆ ಕವರ್ಸ್ ಏನು ಕೊಟ್ಟಿದ್ದಾರೆ ಅದು ಒಂದೊಂದೇ ಒಂದೊಂದೇ ತೆಗಿತಾ ಹೋಗ್ತೀನಿ. ನೋಡೋಣ ಅವು ಫೈನಲ್ ಲುಕ್ ಹೇಗೆ ಕಾಣುತ್ತೆ ಅಂತ.
ಗೈಸ್, ಕಂಪ್ಲೀಟ್ ಲುಕ್ ಈ ರೀತಿಯಾಗಿ ಕಾಣ್ತಾ ಇದೆ. ಜಸ್ಟ್ ಫಾರ್ ಶೋಗೆ ಅಷ್ಟೇ ಇದು, ಫೇಸ್ ನೋಡ್ಕೊಳ್ಳೋದಕ್ಕೆ ಏನಲ್ಲ. ಯಾಕಂದರೆ ಫೇಸ್ ಇದರಲ್ಲಿ ಈ ರೀತಿಯಾಗಿ ಕಾಣುತ್ತೆ ನೋಡಿ, ಗೊತ್ತಾಯ್ತಲ್ಲ, ಈ ರೀತಿಯಾಗಿ ಕಾಣುತ್ತೆ. ಜಸ್ಟ್ ಶೋಗೆ ಇದು ಹಾಕೋ ಅಂಥದ್ದು.
TV ಇಲ್ಲಿದೆ, ಮಿರರ್ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ನಾನು ಸಿಂಕ್ ಪಕ್ಕ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ TV ಪಕ್ಕ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ನಾನು TV ಪಕ್ಕನೇ ಹಾಕಿದೆ. ಚೆನ್ನಾಗಿ ಕಾಣ್ತಾ ಇದೆ ಗೈಸ್. ನಿಮಗೆ ಇಷ್ಟ ಆಗಿದೆ ತರಿಸ್ಕೊಂಡು ನೀವು ಕೂಡ ಎಲ್ಲಾದರೂ ಹಾಕ್ಕೊಳ್ಳಿ ಮನೇಲಿ. ತುಂಬ ಶೋಗೋಸ್ಕರ ಅಷ್ಟೇ ಇದು. ಚೆನ್ನಾಗಿದೆ ಗೈಸ್, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇದು ಸೇಮ್ ಬೇಕಾಗಿದ್ದರೆ ತರಿಸ್ಕೊಳ್ಳಿ, ಮನೇಲಿ ಎಲ್ಲಾದರೂ ಹಾಕ್ಕೊಳ್ಳಿ ಶೋಗೆ, ತುಂಬ ಚೆನ್ನಾಗಿ ಕಾಣುತ್ತೆ. ಜಸ್ಟ್ ಫಾರ್ ಶೋಗೋಸ್ಕರ ಅಷ್ಟೇ. ಫೇಸ್ ನೋಡ್ಕೊಳ್ಳೋದಕ್ಕೆ ನೋಡಿ ಹೇಗೆ ಕಾಣ್ತಾ ಇದ್ದೀನಿ ಇದರಲ್ಲಿ ನಾನು. ಸೊ ಅದಕ್ಕೆ ಜಸ್ಟ್ ಶೋಗಷ್ಟೇ ಇದು. ಚೆನ್ನಾಗಿದೆ, ಬೇಕಿದ್ದರೆ ತರಿಸ್ಕೊಳ್ಳಿ. ಓಕೆ, ಈ ಥರ ಮಿರರ್ ಸ್ಟಿಕ್ಕರ್ಸ್ ಎಲ್ಲ ಶಾಪಿಂಗ್ ಆ್ಯಪಲ್ಲೂ ಸಿಗುತ್ತೆ. ಚೆನ್ನಾಗಿ ಕಾಣುತ್ತೆ ಗೈಸ್, ತರಿಸ್ಕೊಳ್ಳಿ. ಗೈಸ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Bye guys.